ಇದೊಂದು ಅದ್ಭುತ ಸ್ಪೆಷಲ್ ಬೇಲಿ ಇದು.
ಹಾ.
ಪ್ರಾಯೋಗಿಕವಾಗಿ ಮಾಡಿರೋದು, ಆದ್ರೆ 100ಕ್ಕೆ 100 ಸಕ್ಸಸ್ ಸಿಕ್ಕಿದೆ ಸರ್.
ಹ್ಮ್. ಏನ್ ಸಕ್ಸಸ್ ಆಗೈತೆ ಇದ್ರೊಳಗೆ?
ಸರ್ ಇಲ್ಲಿ ನೋಡಿ, ಇಲ್ಲಿ ಈ ಕಡೆನೂ ಚಿಗುರುಗುಟ್ಟ, ಅಂದ್ರೆ ಯಾವ ಗಿಡಗಳನ್ನು ಸುಮ್ಮನೆ ಕಟ್ಟಿಗೆ ನೆಟ್ಟರೆ ಚಿಗುರು ಬರುತ್ತೋ ಆ ರೀತಿ ಈ ಕಡೆನೂ ಇದೆ, ಈ ಕಡೆನೂ ಇದೆ.
ಹ್ಮ್. ಹಾ ಹಾ
ಎರಡು ಲೈನಲ್ಲಿ ಚಿಗುರುಗುಟ್ಟ ಕೊಡೋದು, ಮಧ್ಯೆ ಒಂದಡಿಗೆ ನಮ್ಮ ಮಣ್ಣು ತುಂಬೋದು.
ಹಾ ಹಾ. ಹೋ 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 ಹೋ, ಇದು ಮಣ್ಣು ತುಂಬದ ಇದ್ರೊಳಗೆ?
ಹಾ, ಅಂದ್ರೆ
ಹಾ ಹಾ. ವೇಸ್ಟ್ ಮನಿ ಇಲ್ಲಿ ತೆಗಿಯೋದು, ಚಿರಂಡಿನೂ ಆಯ್ತು.
ಚರಂಡಿ ಆಯ್ತು, ಇಲ್ಲಿ ಮಣ್ಣು ತುಂಬೋದು, ಅಥವಾ ಹೊರಗಡೆ ಮಣ್ಣು ತಂದು ತುಂಬಿದ್ರು ಇದು ಬಹಳ ಅದ್ಭುತವಾದ ವ್ಯವಸ್ಥೆ ಬೇಲಿ.
ಹಾ
ನಮಗೆ ಮಾಡುವಾಗ ಒಂದ್ಸಾರಿ ಖರ್ಚು ಜಾಸ್ತಿ ಬರುತ್ತೆ, ಸ್ವಂತ ಮಾಡ್ಕೊಳ್ಳೋರಿಗೆ ಖರ್ಚು ಕಡಿಮೆ, ದುಡ್ಡು ಕೊಟ್ಟು ಮಾಡಿಸೋ ಖರ್ಚು ಜಾಸ್ತಿ ಬರುತ್ತೆ.
ಹಾ ಹಾ. ಹ್ಮ್ ಹ್ಮ್. ಹಾ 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 ಹಾ.
ಆದ್ರೆ ಇದು ಎರಡು ಕಡೆ ಜೀವಂತ ಬೇಲಿ.
ಇದು ತುಂಬಾ ಅಲ್ಲಿವರೆಗೂ ಹಿಂಗ್ ಸೇಮ್ ಎಷ್ಟು ಉದ್ದ ಮಾಡಿದ್ದೀರಿ?
ಹೌದು, ಇದೊಂದು 150 ಅಡಿ ಮಾಡಿದ್ದೀನಿ.
ಹಾ ಹಾ ಹಾ. ಚಿಗುರು ಗೂಟ ನೆಡೋದು.
ಎರಡು ಕಡೆ ಚಿಗುರು ಗುಟ್ಟ ನೆಡೋದು, ಮಧ್ಯೆ ಒಂದಡಿ ಗ್ಯಾಪ್ ಇಟ್ಕೊಳ್ಳೋದು, ಆ ಗ್ಯಾಪಿಗೆ ಮಣ್ಣು ತುಂಬೋದು.
ಹಾ. ಹ್ಮ್ ಹ್ಮ್ ಹ್ಮ್. ಇದು ಪೂರಾ ಮಣ್ಣೆ, ಇದೇ ಮಣ್ಣು ತೆಗ್ದು ಇಲ್ಲಿ ಹಾಕಿರೋದಲ್ಲ?
ಇಲ್ಲಿ ಕಾಲುವೆ ತೆಗೆದು ಮಣ್ಣು ಹಾಕಿರೋದು.
ಹಾ ಹಾ.
ಕಾಲುವೆ ಮಣ್ಣು ತೆಗೆಯೋದಿಲ್ಲ ಅಂದ್ರೆ ಹೊರಗಡೆಯಿಂದ ಮಣ್ಣು ತರ್ಬೋದು. ಜೀವಂತ ಬೇಲಿ.
ಜೀವಂತ ಬೇಲಿನ ಇದು?
ಹೌದು, ಯಾಕಂದ್ರೆ ಇದಷ್ಟು ನೋಡಿ
ಹಾ ಹಾ ಹಾ. ಅಲ್ಲ, ಯಾವಾಗ್ಲೂ ಲೈಫ್ ಅಲ್ಲ, ಗೋಡೆ ಕಡ್ದಂಗ ಆಗ್ಬಿಡ್ತು.
ಶಾಶ್ವತ, ಗೋಡೆ ಕಟ್ಟರಂಗಾಯ್ತು.
ಈ ಮತ್ ಬೇಕಂದ್ರೆ ಒಂದೆರಡು.
ಅದಕ್ಕೆ ಹೇಳೋದು ಇಲ್ಲ, ಇದನ್ನೇ ನಾವು ಒಂದು 6 ಅಡಿ ಮಾಡ್ಕೊಂಡ್ರೆ ಇದು ಶಾಶ್ವತ ಸರ್.
ಹಾ. ಹ್ಮ್ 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 ಹ್ಮ್.
ಅದೇ 8 ಅಡಿ ಮಾಡಿದ್ರೆ ಆನೆನೂ ಒಳ ಹೋಗಲ್ಲ.
<laughs> ಅಲ್ಲ, ನಿಮ್ಮಂತ ಕೃಷಿಕರು ನಿಜಕ್ಕೂ ಮುಕ್ತ ಮನಸ್ಸಿಂದ ಹಂಚ್ಕೊಡ್ತಿದ್ರಲ್ಲ, ಅದು ನಿಜಕ್ಕೂ ಶ್ಲಾಘನೆ ಮಾಡುವಂತದ್ದು ವಿಚಾರ.
ಇಲ್ಲಿ ನೋಡಿ, ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಉಂಟು. ಇದು ಇನ್ನೂ ಹೈಟ್ ಮಾಡ್ಬೇಕು, ಮಾಡ್ತೇನೆ, ನಿಧಾನ ಮಾಡ್ತೇನೆ.
ಹ್ಮ್ ಹ್ಮ್.
ಇಲ್ಲಿ ಕಾಲುವೆ ಇದೆ, ಪ್ರಾಣಿಗಳು ಯಾವುದು ಬಂದು ಅಲ್ಲಿಂದ ಜಂಪ್ ಮಾಡಿ ಆ ಕಡೆ ದಾಟಕ್ಕಾಗಲ್ಲ.
ಸಾಧ್ಯನೇ ಇಲ್ಲ.
ಬೇಲಿ ಹತ್ರ ಬಂದು ದೂಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್.
ಇಲ್ಲೇನಾಗತ್ತೆ, ಕಾಲುವೆ ಇರೋದಕ್ಕೆ ಇಲ್ಲಿ
ಆಟೋಮೆಟಿಕ್ಲಿ ಇದು ಒಂದು 2 ಅಡಿ, ಇದು 1 ಅಡಿ ಸಿಕ್ತು, 3 ಅಡಿ ಆಯ್ತು.
ಅಲ್ಲ, ಆ ಪ್ರಾಣಿಗಳಿಗೆ ಇಲ್ಲಿ ಬಂದು ನಿಂತು ಹಾರೋಕ್ ಆಗೋಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ದೂರಕ್ಕೂ ಆಗೋಲ್ಲ, ಯಾಕಂದ್ರೆ ಇಲ್ಲಿ ಕಾಲುವೆ ಇರುತ್ತೆ.
ಹಾರಕ್ಕೆ. ಹ್ಮ್ ಹ್ಮ್ ಹ್ಮ್. ಏನ್ ಬೇಲಿ ಹೆಸರಿದು?
ಸುಮ್ಮನೆ ಜೀವಂತ ಬೇಲಿ ಹಿಂಗೆ ಒಂದು
<laughs> ನೀವ್ ಹೆಸರು ಕೊಟ್ಕೊಂಡಿರೋದು ಜೀವಂತ ಬೇಲಿ.
ಪ್ರಯೋಗ ಪ್ರಾಯೋಗಿಕ ಮಾಡಿ. ಯಾಕಂದ್ರೆ ಜೀವಂತ ಬೇಲಿ ಅಂದ್ರೆ ಎರಡು ಕಡೆ ಜೀವಂತ ಗಿಡಗಳೇ ಇರುತ್ತೆ.
ಹಾ ಹಾ.
ಇಲ್ಲಿ ನೋಡಿ, ಇಲ್ಲಿಗ
ಈ ಗಿಡ ಮೇಲ್ ಹೋದಂಗು ಗಟ್ಟಿ ಮಾಡ್ಬೋದು.
ಗಟ್ಟಿ ಮಾಡ್ಬೋದು. ಇಲ್ಲಿ ನೋಡಿ, ಇದನ್ನ ನಾವು ಕಡಿದಾಗ ನಮಗೆ ತೋಟಕ್ಕೆ ಸೊಪ್ಪು
ಹಾ ಹಾ ಹಾ. ತೋಟಕ್ಕೆ ಸೊಪ್ಪು ಇಲ್ಲೇ ಆಗ್ಬಿಡ್ತು.
ಇಲ್ಲೇ ಆಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್.
ಈಗ ನಾನು ಏನು ಗೊಬ್ಬರ, ನಮಗೆ ಬೇಕಾದ ಗೊಬ್ಬರ ರೆಡಿ ಮಾಡೋದು ಅಂತ ಹೇಳಿದ್ನಲ್ಲ, ಇದು ನಮಗೆ ತುಂಬಾ ಅನುಕೂಲ ಆಗತ್ತೆ.
ಹಾ ಹಾ.
ವರ್ಷಕ್ಕೊಂದ್ಸರಿ ಸಿಕ್ಬಿಡತ್ತೆ, ವರ್ಷಕ್ಕೊಂದ್ಸರಿ ಕಟಾವು ಮಾಡೋದು, ಗೊಬ್ಬರ ಮಾಡೋದು.
ಗೊಬ್ಬರಕ್ಕೆ ಇದೇ ಸಿಕ್ಬಿಡ್ತಿತ್ತು. ಹಾ ಹಾ ಹಾ.
ಅದು ಇದು ಬಹಳ ಅದ್ಭುತ ಆಗಿದೆ ಇದು.
<laughs> ನನಗೆ ತುಂಬಾ ಸಂತೋಷ ಆಯ್ತು, ತುಂಬಾ ನೋಡಿದ್ರೆ ಖುಷಿ ಆಗ್ತಾ ಇದೆ. ನಾವು ಬೇಲಿ ನೋಡಿದೀವಿ, ಈ ತರ ಬೇಲಿ ನಾನು ಫಸ್ಟ್ ನೋಡ್ತಾ ಇರೋದು.
ನೋಡಿ, ಇದರಲ್ಲಿ ಯಾವುದು ಮುಳ್ಳಿನ ಗಿಡಗಳಿಲ್ಲ,
ಇಲ್ಲ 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 ಇಲ್ಲ. ಬೇಲಿ ಕಟ್ಟಕ್ಕೆ ಮಾಡಕ್ಕೆ ಯಾವಾಗ್ಲೂ ತೊಂದರೆ ಆಗೋದಿಲ್ಲ.
ಯಾವುದು ತೊಂದರೆ ಆಗೋಲ್ಲ, ಯಾವುದೂ ಪ್ರಾಣಿಗಳು ಇದನ್ನು ದೂಡ್ಕೊಂಡು ಹೋಗಲ್ಲ.
ಹೋಗಲ್ಲ ಹೋಗಲ್ಲ.
ಈ ಗಿಡ ನೆಡುವಾಗ ಇಲ್ಲಿ ಬಹಳ ಇಂಪಾರ್ಟೆಂಟ್ ನಾವು ಇದಕ್ಕೆ ಗಮನ ಕೊಡೋದು ಅಂದ್ರೆ, ಯಾವ ಗಿಡ
ಹ್ಮ್ ಹ್ಮ್. ನೆಡ್ಬೇಕು ಅನ್ನೋದು.
ಯಾವ್ದು ಹೆಚ್ಚಿಗೆ ಬೇರ್ ಬರುತ್ತೆ ಅಂತ ನೋಡ್ಬೇಕು. ಈಗ ನೋಡಿ, ಇದಕ್ಕೆ ಪ್ರಯೋಜನ ಆಗೋಲ್ಲ.
ಸುಮ್ನೆ ಯಾವ್ಯಾವ್ದೋ ಗಿಡ ಹಾಕೊಂಡ್ರೆ ಆಗಲ್ಲ.
ಈಗ ಇದಕ್ಕೆ ಎಲ್ಲಿವರೆಗೆ ಮಣ್ಣು ತಾಗುತ್ತಾ ಅಲ್ಲಿವರೆಗೂ ಬೇರು ಕೊಟ್ಕೊಳ್ಳುತ್ತೆ.
ಹಾ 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 ಆಟೋಮೆಟಿಕ್ಲಿ ಆ ಗಿಡ ಆ ಮಣ್ಣಿಗೆ ಸಂರಕ್ಷಣೆ ಕೊಡುತ್ತೆ.
ಮಣ್ಣಿಗೆ ಸಂರಕ್ಷಣೆ ಕೊಡುತ್ತೆ. ಸಂಪೂರ್ಣ ಬೇರಿಂದ ಒಳಗಡೆ ಪೂರ ಬೇರು ತುಂಬಿಕೊಂಡು ಬಿಡತ್ತೆ. ಇದೀಗ ಒಂದ್ 2 ಅಡಿ ಬೇರು ಬಂತು ಅಂದ್ರೆ ಯಾವ ಪ್ರಾಣಿ ಹತ್ರ ದೂಡುವ ಅವಕಾಶ ಇಲ್ಲ.
ಈಗ ನೀವು ಸ್ಟಾರ್ಟಿಂಗಿಗೆ ಮಾತ್ರ ಆ ಕಡೆ ಈ ಕಡೆ ಸಪೋರ್ಟ್ ಏನಾದ್ರು ಹಾಕೋಬೇಕು. ಬೇರ್ ಬಂದ್ರೆ ಆಟೋಮೆಟಿಕ್ಲಿ ಅದು ದಿಬ್ಬ ಆದಂಗೆ ಆಗತ್ತೆ.
ಏನು ಬೇಕಾಗಲ್ಲ, ಇಲ್ಲ ಇದು ಬಾರಂಗ ಆಗ್ಬಿಡತ್ತೆ.
ಮತ್ತೊಂದೆರಡು ಅಡಿ ಮೇಲ್ ಬಂದಾಗ ಇದರ ಕಟ್ ಮಾಡ್ಕೊಂಡು ಮತ್ತೆ ಮಣ್ಣು ಹಾಕೋಬೇಕು.
ಮಣ್ಣು ಹಾಕೊಡೋದು
ಒಂದು 6 ಅಡಿ ತನಕ ಮಾಡ್ಕೊಬಿಟ್ರೆ ಈ ಕಾಂಪೌಂಡ್ ಕಟ್ಟು, ಕಲ್ ತರ್ಸು, ಜನ ಎಲ್ಲ ತುಂಬಾ ದುಡ್ಡು ಹಾಕ್ತಾರೆ ಬೇಲಿಗೆ.
ಶಾಶ್ವತ ಬೆಲೆ ಸರ್, ಯಾವುದು ಬೇಡ, ಯಾವುದು ಬೇಡ. ಇದು ಹಾಳಾಯ್ತು ಅನ್ನೋ ಮಾತೇ ಇಲ್ಲ.
ಹಾ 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 ತುಂಬಾ ಪ್ರಾಯೋಗಿಕವಾಗಿ ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ನಿಜಕ್ಕೂ ಇದೊಂದು ಮಾರ್ಗದರ್ಶನ ಬೇಲಿ ಇದು.
ಖಂಡಿತ.
ಬಹಳ ಜನರಿಗೆ ಒಂದು ಪ್ರೇರಣೆ ಆಗತ್ತೆ ಈ ಬೇಲಿ. ಯಾಕಂದ್ರೆ ತುಂಬಾ ಬೇಲಿಗೆ ಪ್ರತಿ ವರ್ಷ ಬೇಲಿ ಕಟ್ಟು, ಅದಕ್ಕೆ ಕಾಡಿಗೆ ಹೋಗು, ಆಮೇಲೆ ಅಲ್ಲಿಂದ ಬಿದಿರು ತಗೋಬಾ, ಆ ಬಿದಿರು ತರಬೇಕಾದ್ರೆ ಫಾರೆಸ್ಟರ್ ಕೈಯಲ್ಲಿ ಸಿಕ್ಕೋಬೀಳು, ಆಮೇಲೆ ಹೊರತಾ ತಿನ್ನು, ಜೈಲಿಗೆ ಹೋಗು, ದಂಡ ಕಟ್ಟು, ಇವೆಲ್ಲ ಏನು ಇರೋದಿಲ್ಲ
ಹಾ ಹಾ ಏನೂ ಇಲ್ಲ. ನಾನು 1.5 ಲಕ್ಷ 2 ಲಕ್ಷ ಬೇಲಿ ಖರ್ಚು ಮಾಡಿದೆ ಮುಂಚೆ.
ಮುಂಚೆ. ಆ ಒಂದು 50,000ದಲ್ಲಿ ಇದು ಮುಗೀತಿರ್ಬೇಕು.
ಐಬೆಕ್ಸ್ ಮಾಡಿದೆ, ಮುಳ್ಳು ತಂತಿ ಹಾಕಿದೆ, ಮೆಸ್ಟ್ ಕಟ್ಟದೆ, ಬಲೆ ಕಟ್ಟದೆ, ಯಾವುದ್ರಲ್ಲೂ ನನಗೆ ಪ್ರಾಣಿಗಳ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ,
ಹ್ಮ್ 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 ಏನ್ ಮಾಡಿದ್ರು ನಿಮಗೆ ಅದು ಮೂಲ ಪರಿಹಾರ ಸಿಕ್ಕಿರ್ಲಿಲ್ಲ.
ಸಿಕ್ಕಿರ್ಲಿಲ್ಲ. ಇದು ನನ್ನ ಸ್ವಂತ ಬುದ್ಧಿ ಸರ್, ನನ್ನ ಸ್ವಂತ ಬುದ್ಧಿ.
ಇದು ನೀವೇ ಸ್ವಂತ ಬುದ್ಧಿಯಿಂದ ಮಾಡಿರೋ, ಬಹಳ ಬುದ್ಧಿವಂತರು ನೀವು.
ಬಹುಶಃ ನೀವು ಇದನ್ನ ಇಡೀ ದೇಶದಲ್ಲಿ ಎಲ್ಲಿ ಹುಡುಕಿದ್ರು ಈ ತರ ಬೇಲಿ ಹುಡ್ಕೋಕ್ ಸಾಧ್ಯ ಇಲ್ಲ.
ನಿಮಗೆ ನೋಡ್ ಮಾಡಿದ್ರೆ ಯಾರಾದ್ರೂ ಮಾಡಿರ್ಬೋದು.
ಇನ್ನು ಇಲ್ಲ, ಈಗ ಮಾಡ್ಬೇಕು ಇನ್ನೂ ಅಷ್ಟೇ.
ಅಲ್ಲ, ಜೋಯಿಸ್ರು ಬುದ್ಧಿವಂತರು, ಅದ್ರೊಳಗೆ ನೀವು ತುಂಬಾ ಅತಿ ಬುದ್ಧಿವಂತ ಜೋಯಿಸ್ರು ಅಂತ ಹೇಳ್ಬೋದು ನಾವು.
ಮನೆ ಹೊಸ್ತಾಗ್ತದ್ರೆ ಯಾವ ಪ್ರಾಣಿನೂ ನುಸುಳೋದಿಲ್ಲ ಇದ್ರಲ್ಲಿ.
ಅಲ್ಲ,
ಇಲ್ಲ, ಅವಕಾಶವಿಲ್ಲ ನೋಡಿ, ಹಂದಿ ಸಹಿತ ಒಳಗೆ ಹೋಗಕ್ಕಾಗಲ್ಲ ಇದಕ್ಕೆ, ಅವಕಾಶ ಇಲ್ಲ.
ಹೋಗಲ್ಲ.
ಯಾಕಂದ್ರೆ ಇಲ್ಲಿ ಒಳಗಡೆ ಅದು ಬ್ಲಾಕ್ ಹಾಕೊಂಡಿದೆ, ಅದು ನಿಂತ್ಕೊಂಡು ತೋಟ ಹೋಲ್ ಮಾಡಬೇಕು.
ತೋಟ ರಕ್ಷಣೆಗೆ ಇಂಥ ಬೇಲಿ ಅವಶ್ಯಕ.
ಮತ್ತೆ ಈ ಗಿಡಕ್ಕೆ ಸಾವಿಲ್ಲ,
ಹಾ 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 ಹಾ
ಈ ಗಿಡಕ್ಕೆ ಸಾವಿಲ್ಲ.
ಈಗ ಹಂದಿ ಬಂತು ಅಂತ ಇಟ್ಕೊಳ್ಳಿ, ಕಾಡಂದಿ, ಅದಕ್ಕೆ ಈ ತರ ಮಣ್ಣಿದ್ದಾಗ ಹೋಲ್ ಮಾಡ್ಕೊಂಡು ಒಳಗೆ ಹೋಗ್ಬೇಕು.
ಹಾ ಹಾ
ಹೋಲ್ ಮಾಡ್ಕೊಂಡು ಹೋಗ್ಲಿಕ್ಕೆ ಅದಕ್ಕೆ ನಿಲ್ಲಲಿಕ್ಕೆ ಜಾಗ ಬೇಕು. ಇಲ್ಲಿ ನಿಂತ್ಕೊಂಡು ಅದಕ್ಕೆ ಹೋಲ್ ಹೊಡೆಯೋಕ್ಕಾಗಲ್ಲ.
ಆಗಲ್ಲ. ತುಂಬಾ ಚೆನ್ನಾಗಿದೆ.
ಈಗ ಇದನ್ನ ಇನ್ನೊಂಚೂರು ಕಟ್ ಮಾಡಿ ತೆಗಿತೀನಿ,
ಇನ್ನು ಹತ್ತ ಹೊಡಿತೀರಿ, ಅಲ್ಲಿಂದನೇ ಕಾಂಪೌಂಡ್.
ಹತ್ತ ಹತ್ತ ಹೊಡೆದು ಬಿಡ್ತೀನಿ. ಕಾಂಪೌಂಡು ಅಲ್ಲಿ ಒಂದು ಇದು ಹಾಕೊಂಡಾಯ್ತು.
ಈ ಮಣ್ಣು ತೆಗ್ದು ಅಲ್ಲೇ ಹಾಕೊಂಡ್ರೆ ಸರಿ,
ಇಲ್ಲಿ ಯಾವುದೇ ಮುಳ್ಳು ಹಂದಿ ಆಗಲಿ ಅಥವಾ ಕಾಡು ಹಂದಿ ಆಗಲಿ ಇಲ್ಲಿ ಹೋಲ್ ಹೊಡೆಯೋಕ್ಕಾಗಲ್ಲ ಅವಕ್ಕೆ ನಿಂತ್ಕೊಂಡು.
ಹೋಗಲ್ಲ. ಹ್ಮ್ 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 ತುಂಬಾ ಬುದ್ಧಿ ಉಪಯೋಗಿಸಿ ಅಂತ ಮಾಡಿದ್ದೀರಿ, ನಿಜಕ್ಕೂ ಅದ್ಭುತವಾಗಿದೆ.
ಶಾಶ್ವತವಾಗತ್ತೆ.
ಹ್ಮ್ ಹ್ಮ್ ಪ್ರಿಯ ವೀಕ್ಷಕರೇ, ಇವತ್ತು ನಾವು ನಮ್ಮ ಪ್ರಶಾಂತ್ ಜೋಯಿಸ್ ಅವರ ತೋಟಕ್ಕೆ ಬಂದಿದ್ವಿ. ಬೇಲಿ ಬಗ್ಗೆ, ಜೀವಂತ ಬೇಲಿಯ ಬಗ್ಗೆ ಒಂದು ಉದಾಹರಣೆ ಕೊಡ್ತೀನಿ, ತೋರಿಸ್ತೀನಿ ಅಂತ ಕರ್ಕೊಂಡ್ ಬಂದಿದ್ದಾರೆ. ನಿಜಕ್ಕೂ ಇದೊಂದು ಶ್ಲಾಘನೀಯ ಜೀವಂತ ಬೇಲಿ ಆಗಿದೆ. ಈ ಜೀವಂತ ಬೇಲಿಯ ಹಲವು ಪ್ರಯೋಜನಗಳು ಅವ್ರು ಹೇಳ್ಕೊಂಡ್ರು. ಇದೇನಂತ ಹೇಳಿದ್ರೆ, ಪ್ರತಿ ವರ್ಷ ಒಂದೊಂದು ಅಡಿ ಜಾಸ್ತಿ ಮಾಡ್ಕೊಂತ ಹೋದ್ರೆ ಕಾಂಪೋಂಡ್ ತರ ಆಗತ್ತೆ. ತುಂಬಾ ಕಡಿಮೆ ಖರ್ಚಿನಲ್ಲಿ ಯಾವತ್ತೂ ಪ್ರಯೋಜನ ಬರುವಂತಹ ಬೇಲಿ ಇದಾಗಿದೆ. ನಾವು ರೈತರು ನಾವೇ ಮಾಡ್ಕೋಬಹುದು, ಇಲ್ಲ ಆಳಿಗೆ ಕರ್ಕೊಂಡು ಮಾಡ್ಬೋದು. ಈ ಬೇಲಿ ಮಾರ್ಗದರ್ಶನ ಬೇಲಿ ಆಗ್ಲಿ, ಪ್ರತಿ ಕೃಷಿಕರು ಅವಶ್ಯಕತೆ ಇದ್ದವ್ರು ಇಂತರ ಬೇಲಿ ಹಾಕೊಳ್ಳಿ ಅನ್ನೋಕ್ಕೆ ನಾನು ಇಷ್ಟಪಡ್ತೀನಿ. ಈವರೆಗೆ ಬೇಲಿಯ ಸಂದರ್ಶನ ನೀಡಿದ ಪ್ರಶಾಂತ್ ಜೋಶಿಗೆ ನಮ್ಮ ತಂಡದ ಪರವಾಗಿ ವಿಶೇಷ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದ.